ಅರಿಷಡ್ವರ್ಗಗಳು ಶರಣರನ್ನು ಕಾಡಲಿಲ್ಲವೇ? ಪಂಚೇಂದ್ರಿಯಗಳನ್ನು ಗೆಲ್ಲಲು ಹೇಗೆ ಸಾಧ್ಯ?
ಅರಿಷಡ್ವರ್ಗಗಳು ಶರಣರಲ್ಲ, ಎಂಥ ಮಹಾತ್ಮರನ್ನು ಬಿಟ್ಟಿಲ್ಲ. ಶರಣರು, ಮಹಾತ್ಮರು, ಋಷಿಮುನಿಗಳು ಎಲ್ಲರೂ ಕೂಡ ಅರಿಷಡ್ವರ್ಗಗಳ ಕಾಟಕ್ಕೆ ಬಲಿಯಾದವರೇ. ಅವುಗಳ ಜೊತೆ ಜಗಳ ಮಾಡಿಕೊಂಡವರೇ, ಅವುಗಳ ಜೊತೆ ಯುದ್ಧ ಮಾಡಿದವರೇ. ಆದರೆ ಯುದ್ಧದಲ್ಲಿ ಸೋತೋರು ಎಷ್ಟೋ ಜನ, ಗೆದ್ದೋರು ಎಷ್ಟೋ ಜನ. ಅರಿಷಡ್ ವರ್ಗಗಳನ್ನು ಗೆಲ್ಲೋದಕ್ಕೇ ಅನೇಕ ಋಷಿ ಮುನಿಗಳು ಮನೆ ಮಠವನ್ನು ಬಿಟ್ಟು ಅನೇಕ ತ್ಯಾಗಗಳನ್ನು, ತಪಸ್ಸುಗಳನ್ನು ಮಾಡಿದ್ದಾರೆ. ಆದರೆ ದೇಹಭಾವ ಇರೋವರೆಗೂ ಈ ಅರಿಷಡ್ ವರ್ಗಗಳು ಕಾಡೇ ಕಾಡ್ತವೆ, ಎಲ್ಲರಿಗೂ ಕಾಡೇ ಕಾಡ್ತವೆ. ಅದರಿಂದ ಮೊದಲು ನಾವು ಈ ದೇಹ ಭಾವನೆಯಿಂದ ಆಚೆ ಬಂದ್ಬಿಡಬೇಕು. ದೇಹ ಭಾವನೆಯಿಂದ ಆಚೆ ಬರದೇ ಇದ್ದರೆ ಈ ಪ್ರಾಪಂಚಿಕ ಜಗತ್ತಿನ ಭೋಗಗಳು, ವಿಲಾಸಗಳು ಇದರಲ್ಲಿ ನಮ್ಮ ಜೀವನ ಕಳೆದು ನಮ್ಮ ಜೀವನ ಸಂಪೂರ್ಣವಾಗಿ ಗೋಳಾಗುತ್ತೆ. ಗೋಳು ಅಂತಂತಂದರೆ ನರಕಾಗ್ನಿ, ಅದು ಒಂದು ನರಕಾಗ್ನಿ. ನಾವು ಭೂಮಿಯ ಮೇಲೆ ಇದ್ದುಕೊಂಡೇ ನರಕಾಗ್ನಿಯನ್ನು ಅನುಭವಿಸುವಂತಹ ಅನುಭವ ನಮಗೆ ಆಗುತ್ತೆ. ಆದ್ದರಿಂದ ಪ್ರತಿಯೊಬ್ಬನಿಗೂ ಕೂಡ ಕನಿಷ್ಠ ಜ್ಞಾನವಾದರೂ ಇರಬೇಕು. ಕನಿಷ್ಠ ಆಧ್ಯಾತ್ಮಿಕ ಜ್ಞಾನ ಪ್ರತಿಯೊಬ್ಬರಿಗೂ ಲಭಿಸುವಂತಾಗಬೇಕು. ನೋಡಿ, ನಮಗೆ ಈ 4 ಯುಗಗಳು ಕಳೀತಾ ಬಂದ್ವಿ. ಕೃತಾಯುಗ, ದ್ವಾಪರಯುಗ, ತ್ರೇತಾಯುಗ, ಕಲಿಯುಗ. ಈ ಕಲಿಯುಗಕ್ಕೆ ನಾವು ಬಂದಿದ್ದೀವಿ. ಈ ಕಲಿಯುಗದಲ್ಲಿ ನಾವು ಏನಪ್ಪ ಅಂತಂತಂದರೆ ಕಲ್ತಿದ್ಕು ಅಂತ ಮರ್ತಿರೋದೇ ಜಾಸ್ತಿ. ಕಲಿಯುಗದಲ್ಲಿ ಎಲ್ಲರೂ ಕೂಡ ಇಂದ್ರಿಯಗಳ ಗುಲಾಮರಾಗಿ ದೇಹ ಭಾವನೆಯಲ್ಲಿ ಅನೇಕ ತಪ್ಪುಗಳನ್ನು ಮಾಡ್ತಾಯಿದ್ದಾರೆ. ಅನೇಕ ತಪ್ಪುಗಳನ್ನು ಮಾಡೋದ್ರ ಜೊತೆಗೆ ಇಲ್ಲೇ ಹಿಂಸೆಯನ್ನು ಅನುಭವಿಸುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ನಾವು ದೇಹ ಅಲ್ಲ, ನಾವು ಆತ್ಮ. ಈ ದೇಹದಲ್ಲಿರ್ತಕ್ಕಂಥ ಆತ್ಮ ಅನ್ನುವಂತಹ ಸ್ವಲ್ಪನಾದ್ರೂ ಈ ಜ್ಞಾನ ಅಥವಾ ಅರಿವು ಯಾರಿಗಿರ್ತದೋ ಅವರು ಹಂತಂತವಾಗಿ ಹಂತಂತವಾಗಿ ಈ ಹರಿಷಡ್ ವರ್ಗಗಳನ್ನು ಗೆಲ್ಲೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಇಲ್ಲ ಅಂತಂದರೆ ಅರಿಷಡ್ ವರ್ಗಗಳ ದಾಸರಾಗಿಯೇ ದಾಸಾನುದಾಸರಾಗಿ ಬೇಕಾದಷ್ಟು ಪಾಪಕರ್ಮಗಳನ್ನು ಪ್ರತಿನಿತ್ಯವೂ ಕೂಡ ಅವರು ಬದುಕಿನಲ್ಲಿ ಮಾಡ್ತಾ ಹೋಗ್ತಾರೆ. ಅವರ ದಾಸರಾಗಿಬಿಡ್ತೀವಿ. ಇವಾಗೊಂದು ಆಸೆ ಇದೆ, ಅದು ಹುಚ್ಚು ಹುಚ್ಚು ಆಸೆ.
ಮೋಹ ಇದೆ, ಹುಚ್ಚು ಹುಚ್ಚು ಮೋಹ. ಆಮೇಲೆ ಒಂದು ದುಡುಕು ಇದೆ, ಒಂದು ಕೋಪ ಇದೆ. ಅದು ಸಿಕ್ಕಿದ್ದಕ್ಕೆಲ್ಲ ಕೋಪ, ತನ್ನ ಮೇಲೆ ತನಗೆ ಕೋಪ. ಈಗ ನಾನು ಏನೋ ಮಾಡ್ತಾ ಇರ್ತೀನಿ, ನಾನೇ ತಪ್ಪು ಮಾಡಿಬಿಡ್ತೀನಿ, ನನಗೆ ನಾನೇ ಕೋಪ ಮಾಡ್ಕೊಳ್ಳೋದು, ಬೇರೆಯವ್ರ ಮೇಲಲ್ಲ, ನನಗೆ ನಾನೇ ಬೈಕೊಳ್ಳೋದು, ನನಗೆ ನಾನೇ ಸಿಡ್ಕೋದು. ಇವೆಲ್ಲವೂ ಕೂಡ ನೋಡ್ತಾ ಇದ್ದರೆ ನಾವು ಆ ಒಂದು ಹರಿಷಡ್ ವರ್ಗಗಳಿಗೆ ದಾಸರಾಗಿದ್ದೀವಿ. ಅವು ಹೇಳದಂತೆ ನಾವು ಕೇಳ್ತಾ ಇದ್ದೀವಿ. ಆಸೆಯ ಗುಲಾಮರಾಗಿ, ಮೋಸದ ಗುಲಾಮರಾಗಿ, ನಮ್ಮ ಬುದ್ಧಿಯ ಗುಲಾಮರಾಗಿ ಬದುಕ್ತಾ ಇದ್ದೀವಿ. ಬುದ್ಧಿ ಜಾಗೃತ ಆಗಿಲ್ಲ, ಬುದ್ಧಿ ಪ್ರಬುದ್ಧಮಾನವಾಗಿಲ್ಲ. ಕೆಟ್ಟ ಬುದ್ಧಿ, ಕೆಟ್ಟ ಮನಸ್ಸು, ಕೆಟ್ಟ ಇಂದ್ರಿಯಗಳು. ಕಣ್ಣು ಕೆಟ್ಟದ್ದನ್ನೇ ಕೇಳ್ತದೆ, ಕಿವಿ ಕೆಟ್ಟದ್ದನ್ನೇ ಕೇಳಬೇಕು ಅಂತದೆ, ನಾಲಿಗೆ ಕೆಟ್ಟದ್ದನ್ನೇ ತಿನ್ನಬೇಕು ಅಂತದೆ, ಚರ್ಮ ಆ ಕಾಮವನ್ನು ಬಯಸ್ತದೆ. ಹೀಗೆ ಎಲ್ಲವನ್ನೂ ಕೂಡ ಈ ಅರಿಷಡ್ ವರ್ಗಗಳು ನಮ್ಮನ್ನು ಸೆಳೆತವೆ. ಈ ಐದು ಇಂದ್ರಿಯಗಳು ಐದು ಕಡೆ ನಮ್ಮನ್ನು ದಿಕ್ಕಾಪಾಲಾಗಿ ಹಂಚಿ ಹಂಚಿ ಹರಿದು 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 ತಿಂತಾ ಇದ್ದಾವೆ. ಆದ್ದರಿಂದ ಬಸವಣ್ಣವರು ಹೇಳ್ತಾರೆ, ಆಸೆ, ಅಮಿಷ, ತಾಮಸ, ಹುಸಿ, ವಿಷಯ, ಕುಟಿಲ, ಕುಹಕ, ಕ್ಷುದ್ರತ್ವ, ಕ್ರೋಧ, ಮಿಥ್ಯೆ ಇವನ್ನೆಲ್ಲ ನಮ್ಮ ನಾಲಿಗೆಯಿಂದ ಅತ್ತತ್ತ ತೆಗೆದು ಕಳೆಯಯ್ಯ. ಅದೇಕೆಂದರೆ ನಿಮ್ಮತ್ತ ಬರಲು ಇವು ಬಿಡುತ್ತಿಲ್ಲ. ಶಿವನಿಗೆ ಹೇಳ್ತಾ ಇದ್ದಾರೆ, ಅಪ್ಪ ನಿನ್ನ ಕಡೆ ಹೋಗೋದಕ್ಕೆ, ನಿನ್ನ ಕಡೆ ಬರೋದಕ್ಕೆ ಈ ಇಂದ್ರಿಯಗಳು ನಮ್ಮನ್ನು ಬಿಡ್ತಾನೇ ಇಲ್ಲ, ಬಿಡ್ತಾನೇ ಇಲ್ಲ. ಆಸೆ ಇದೆ, ಅಮಿಷ ಇದೆ, ತಾಮಸ ಇದೆ, ಸುಳ್ಳಿದೆ, ಮೋಸ ಇದೆ, ವಿಷಯ ಕುಟಿಲ ಇದೆ, ಕುಹಕ ಇದೆ, ಕೃದವ್ಯ ಇದೆ, ಕ್ರೋಧ ಇದೆ, ಮಿಥ್ಯೆ ಇದೆ. ಇವೆಲ್ಲವೂ ಕೂಡ ನನ್ನ ತಿಂತಾ ಇದ್ದಾವೆ, ನನ್ನ ನಾಲಿಗೆಯಲ್ಲಿ ಪ್ರತಿದಿನ ಪ್ರಕಟಣೆ ಆಗ್ತಾ ಇದ್ದಾವೆ. ನಿನ್ನ ಕಡೆ ಬರೋದಕ್ಕೆ ಬಿಡ್ತಾ ಇಲ್ಲ. ಅದೇಕೆಂದರೆ ನಿಮ್ಮತ್ತ ಬರಲು ಇವು ಬಿಡುತ್ತಿಲ್ಲ. ಇದು ಕಾರಣ. ಇವನ್ನೆಲ್ಲವನ್ನೂ ಕೂಡ ನನ್ನನ್ನು ದೂರ ಮಾಡಿ ಇವನ್ನೆಲ್ಲ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮ ದೇವ. ಪಂಚೈವರು ಪಂಚೇಂದ್ರಿಯಗಳಿದಾರಲ್ಲ, ಆ ಪಂಚೇಂದ್ರಿಯಗಳನ್ನು ಭಕ್ತರನ್ನಾಗಿ ಮಾಡಪ್ಪ. ನಿನ್ನ ಭಕ್ತರನ್ನಾಗೆ ಮಾಡ್ಕೊಂಬಿಡು, ಹೋಗಲಿ. ನನಗಾದರೂ ಭಕ್ತರನ್ನಾಗಿ ಮಾಡು. ನನ್ನ ಮಾತು ಕೇಳಬೇಕವು, ನನ್ನ ಮಾತು ಕೇಳೋ ಥರನಾರ ಮಾಡು, ಇಲ್ಲ ನಿನಗೆ ಭಕ್ತರನ್ನು ಮಾಡ್ಕೊಂಬಿಡು. ಇವರನ್ನು ನಾನು ಸುಧಾರ್ಸೋಕ್ಕಾಗ್ತಾ ಇಲ್ಲ. ಈ ಪಂಚೇಂದ್ರಿಯಗಳು ನನ್ನನ್ನು ಈ ರೀತಿ ನನ್ನನ್ನು ಕಾಡಿಸ್ತಾ ಇದ್ದಾವೆ, ನನ್ನ ನಾಲಿಗೆಯ ಮೂಲಕ ಪ್ರತಿದಿನ ಪ್ರಕಟಣೆ ಆಗ್ತಾ ಇದ್ದಾವೆ. ಆದ್ದರಿಂದ ಇವರನ್ನು ನೀನು ಭಕ್ತರನ್ನಾಗಿ ಮಾಡು ಕೂಡಲ ಸಂಗಮ ದೇವ. ಈ ಪಂಚೇಂದ್ರಿಯಗಳನ್ನು ಗೆಲ್ಲುವಂತಹ ಒಂದು ನನಗೆ ಧೈರ್ಯವನ್ನು ಕೊಡು. ಅಂದರೆ ಅವರನ್ನು ಸೋಲಿಸು, ಆ ಪಂಚೇಂದ್ರಿಯಗಳನ್ನು ಸೋಲಿಸಿ ಆ ಪಂಚೇಂದ್ರಿಯಗಳು ನಿನ್ನ ಭಕ್ತರಾಗುವಂತೆ ಮಾಡಿದಾಗ ಮಾತ್ರ ನಾನು ನಿನ್ನ ಕಡೆ ಬರಲಿಕ್ಕಾಗುತ್ತೆ ನಿರಾಕಾರ ಪರಮಾತ್ಮ ಶಿವನೇ ಅಂತ ಹೇಳ್ಬಿಟ್ಟು ಬಸವಣ್ಣರು ಕೇಳ್ತಾರೆ. ಇನ್ನೊಂದು ವಚನದಲ್ಲಿ, ಕಾಮದಿಂದ ಕರಗಿದೆನಯ್ಯ, ಕ್ರೋಧದಿಂದ ಕೊರಗಿದೆನಯ್ಯ, ಲೋಭ ಮೋಹಗಳಿಂದ ಅತಿ ನೊಂದೆನಯ್ಯ, ಮದ ಮತ್ಸರಗಳಿಂದ ಬೆದೆ ಬೆದನೆ ಬೆಂದೆನಯ್ಯ, ಅಹಂಕಾರ ಮಮಕಾರಗಳಿಂದ ಮತಿಗೆಟ್ಟನಯ್ಯ. ಇದು ಕಾರಣ ಎನ್ನ ಕಾಮಾದಿ ಅರಿಷಡ್ವರ್ಗಗಳನ್ನು ಕಳೆದು ಅಹಂಕಾರ ಮಮಕಾರಗಳನ್ನು ಮಣಿಸಿ ನಿರಹಂಕಾರಿ ಎಂದೆನಿಸಯ್ಯ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ. ಇಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು ಯಾವ ರೀತಿ ಅರಿಷಡ್ವರ್ಗಗಳು ಮನುಷ್ಯನನ್ನು ಬಾಧಿಸ್ತವೆ ಅನ್ನುವಂಥದ್ದನ್ನು ಹೇಳ್ತಾರೆ. ಕಾಮದಿಂದ ಕರಗಿದೆನಯ್ಯ, ಕ್ರೋಧದಿಂದ ಕೊರಗಿದೆನಯ್ಯ, ಲೋಭ ಮೋಹಗಳಿಂದ ಅತಿ ನೊಂದೆನಯ್ಯ, ಮದ ಮತ್ಸರಗಳು ನನ್ನನ್ನು ಬೆದರಿಸಿದವಯ್ಯ, ಅಹಂಕಾರ ಮಮಕಾರಗಳಿಂದ ಮತಿಗೆಟ್ಟು ಮಂದಹೀನನಾದನಯ್ಯ. ಇದು ಕಾರಣ ಎನ್ನ ಕಾಮಾದಿ ಅರಿಷಡ್ವರ್ಗಗಳನ್ನು ಕಳೆದು ಅಹಂಕಾರ ಮಮಕಾರಗಳನ್ನು ಮಣಿಸಿ ನಿರಹಂಕಾರಿ ಎಂದೆನಿಸಯ್ಯ ಮಹಾಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭುವೇ. ಈ ರೀತಿ ಅಂಥ ಮಹಾತ್ಮರುಗಳು ಕೂಡ ಈ ಹರಿಷಡ್ ವರ್ಗಗಳನ್ನು ಗೆಲ್ಲಲು ಅನೇಕ ಪ್ರಯತ್ನಗಳನ್ನು ಮಾಡ್ತಾರೆ. ಇದು ಸಂಸಾರ, ಇದು ಒಳಗಡೆ ಕಟ್ಕೊಂಡಿದ್ದೀವಲ್ಲ ಲೋಭ ಮೋಹ ಮದ ಮತ್ಸರಗಳು, ಈ ಕಾಮಾದಿ ಬಯಕೆಗಳು, ಈ ಸಂಸಾರಗಳಲ್ಲಿ ನಾವು ಗೆದ್ದಾಗ ನಮಗೆ ಧೀರ ಸ್ವರ್ಗ. ನಾವು ಅದೇ ಜನ್ಮದಲ್ಲಿ ನಾವು ಈ ಮರಣ ಮತ್ತು ಹುಟ್ಟು ಮರಣಗಳಿಂದ ನಾವು ಹೊರಬಂದು ನಮ್ಮ ನಿಜ ನಿವಾಸ ಯಾವುದು? ನಮ್ಮ ನಿಜ ನಿವಾಸ ಆ ಶಿವ ಲೋಕ, ಆ ಸ್ವರ್ಗ, ಅಲ್ಲಿಗೆ ನಾವು ಭಾಜನರಾಗ್ತೀವಿ. ಇಲ್ಲ ಅಂತಂದರೆ ಇಲ್ಲೇ ಮತ್ತೆ ಜನ್ಮ ತಗೊಳ್ತೀವಿ. ಪ್ರತಿಯೊಬ್ಬ ಮಹಾತ್ಮನು ಮಾಯೆಯನ್ನು ಗೆದ್ದರೆ ಮಾತ್ರನೇ ಅವನು ಮಹಾತ್ಮ ಆಗೋದು. ಮಾಯೆಗೆ ಸೋತರೆ ಅವನು ಸಾಮಾನ್ಯ ಮನುಷ್ಯನಾಗಿ ಮತ್ತೆ ಅವನು ಇಲ್ಲೇ ಇರಬೇಕಾಗುತ್ತೆ. ಈ ಹರಿಷಡ್ ವರ್ಗಗಳು ಅಥವಾ ಪಂಚೇಂದ್ರಿಯಗಳನ್ನು ಗೆಲ್ಲುವಂಥದ್ದು ಇದೆಯಲ್ಲ, ಇದು ಸಾಧಕರಿಗೆ ಇದು ಸುಲಭ, ಸಾಧಕರಿಗೆ ಅಲ್ಲದವರಿಗೆ ಬಹಳ ಕಠಿಣ ಕೆಲಸ. ಈ ಇಂದ್ರಿಯಗಳನ್ನು ನಿಗ್ರಹ ಮಾಡೋದಿದೆಯಲ್ಲ, ಇದು ಬಹಳ ಸುಲಭನೂ ಹೌದು, ಬಹಳ ಕಷ್ಟನೂ ಹೌದು. ಇದು ಮನೋನಿಗ್ರಹ, ಮನಸ್ಸಿನ ಮೇಲೆ ಇರ್ತಕ್ಕಂಥದ್ದು, ಮನಸ್ಸನ್ನು ಅವಲಂಬಿಸಿರ್ತಕ್ಕಂಥದ್ದು. ಸೋಲುವ ಮನಸ್ಸು ಮತ್ತು ಗೆಲ್ಲುವ ಮನಸ್ಸು, ದೃಢ ಮನಸ್ಸು ಅಥವಾ ಸದೃಢ ಮನಸ್ಸು ಅಥವಾ ನಮಗೆ ಬಹಳ ದುರ್ಬಲ ಮನಸ್ಸು, ಹೀಗೆ ಮನಸ್ಸಿನ ಮೇಲೆ ಅವಲಂಬಿತವಾಗಿರುತ್ತೆ. ಪ್ರತಿಯೊಂದೂ ಕೂಡ ಮನಸ್ಸಿನ ಮೇಲೆ ಅವಲಂಬಿತವಾಗಿರುತ್ತದೆ. ದುರ್ಬಲ ಮನಸ್ಸಿರ್ತಕ್ಕಂಥವ್ರು ಯಾವತ್ತೂ ಕೂಡ ಜಾರಿ ಬೀಳ್ತಾನೇ ಇರ್ತಾರೆ. ಪ್ರಯತ್ನ ಪಡ್ತಾರೆ, ಪ್ರಯತ್ನ ಪಡ್ತಾರೆ, ಒಂದು ಹಂತಕ್ಕೆ ಹೋಗ್ತಾರೆ, ಅಲ್ಲಿ ಮನೋವಿಕಾರ ಕಾಡುತ್ತೆ. ಮನೋವಿಕಾರ ಕಾಡಿದ ತಕ್ಷಣ ಮತ್ತೆ ಜಾರಿ ಬೀಳ್ತಾರೆ. ಮತ್ತೆ ಮರಳಿ ಪ್ರಯತ್ನವ ಮಾಡುವಂಥ ಮರಳಿ ಪ್ರಯತ್ನವ ಮಾಡ್ತಾರೆ. ಯಾವುದೋ ರೂಪದಲ್ಲಿ ಮತ್ತೆ ಮತ್ತೆ ಜಾರಿ ಬೀಳ್ತಾನೇ ಇರ್ತಾರೆ. ಆ ಮನಸ್ಸನ್ನು ನಿಗ್ರಹಿಸದೆ ಹೋದರೆ ಅವರು ಮೇಲಕ್ಕೆ ಬರೋದಕ್ಕೆ ಆಗೋದೇ ಇಲ್ಲ. ಬರೀ ಜಾರೋ ಬಂಡಿ ಆಟ ಆಗಿರುತ್ತೆ, ಮೇಲೆ ಹತ್ತೋದು ಜಾರೋದು, ಮೇಲೆ ಹತ್ತೋದು ಜಾರೋದು. ಇದಕ್ಕೆ ಕಾರಣ ನಮ್ಮ ಮನೋವಿಕಾರ ಅಥವಾ ಇಂದ್ರಿಯ ವಿಕಾರ, ಬುದ್ಧಿ ವಿಕಾರ, ದೇಹ ವಿಕಾರ. ಈ ಎಲ್ಲ ವಿಕಾರಗಳು ಒಂದಲ್ಲ ಒಂದು ಬಾಣವನ್ನು ಬಿಟ್ಟು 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 ಮನುಷ್ಯನ ಸಾಧನೆಯನ್ನು ಅವು ಕೆಡಿಸ್ತಾ ಇರ್ತವೆ. ಇದಕ್ಕೆ ಕಾರಣ ಹಿಂದಿನ ಜನ್ಮದ ಪಾಪಗಳು ಸಹ ಇರ್ತವೆ. ಹಿಂದಿನ ಜನ್ಮದ ಪಾಪಗಳು ಇವನು ಆಧ್ಯಾತ್ಮಿಕ ಸಾಧನೆಯಲ್ಲಿ ಹೋಗದಂತೆ ಬಹಳ ಬಲವಾಗಿ ತಡೀತಾ ಇರ್ತದೆ. ಅವು ಅಡ್ಡ ಬರ್ತವೆ. ನಾವು ದೇವ್ರ ಕಡೆ ಹೋಗಬೇಕು, ಪ್ರತಿದಿನ ಧ್ಯಾನ ಮಾಡಬೇಕು, ಪ್ರತಿದಿನ ಪೂಜೆ ಮಾಡಬೇಕು, ಪ್ರತಿದಿನ ಏನಾದರೂ ಒಂದು ಹೊಸಾದು ಹೊಸಾದು ನಾವು ತಿಳ್ಕೊಳ್ಬೇಕು ಅಂತ ಹೇಳಿ ಕಠಿಣವಾದಂಥ ನಿಲುವು ತಗೊಂಡ್ರೂ ಕೂಡ ನಾವು ಪ್ರತಿದಿನ ಹಂಬಲಿಸಿದ್ರೂ ಸಹ ಯಾವುದೋ ಒಂದು ಅಡೆತಡೆಗಳು ಬಂದು ನಮಗೆ ಸಮುದ್ರದ ಅಲೆ ಥರ ಹೊಡೆದು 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 ನಮ್ಮನ್ನು ಹಿಂದಕ್ಕೆ ತಳ್ತಾ ಇರ್ತವೆ. ಕಾರಣ ನಮ್ಮ ಹಿಂದಿನ ಜನ್ಮದ ಪಾಪಕರ್ಮಗಳು ನಮ್ಮನ್ನು ದೇವ್ರ ಕಡೆಗೆ ಹೋಗೋದಕ್ಕೆ ಬಿಡೋದಿಲ್ಲ. ಇಂತಹ ಅನುಭವಗಳನ್ನು ನಮ್ಮ ಬಸವಾದಿ ಶಿವಶರಣರು ತುಂಬ ಚೆನ್ನಾಗಿ ಹೇಳ್ತಾರೆ. ಆದರೆ BASAVANNA ನವರು ಒಂದು ವಚನದಲ್ಲಿ ಹೇಳ್ತಾರೆ, ಕಾಯವಿಕಾರ ಕಾಡುತ್ತಿರುವುದಯ್ಯ, ಮನೋವಿಕಾರ ಕೂಡಿಕೊಂಡಿರುವುದಯ್ಯ, ಇಂದ್ರಿಯ ವಿಕಾರ ಸುಳಿಯುತ್ತಿರುವುದಯ್ಯ, ಈ ಸುಳಿಯೊಳಗೆ ಸುಳಿ ಸುಳಿದು ನಾನು ಅಲ್ಲೇ ಬೀಳುತ್ತಿದ್ದೇನಯ್ಯ, ಸಿಲುಕಿದೆನಯ್ಯ, ಸಿಲುಕಿದ್ದೇನೆ, ಅನ್ಯ ಚಿತ್ತ ಎನ್ನಗೆ ಇರಿಸಯ್ಯ, ಅನ್ಯ ಚಿತ್ತ ವೆರಸಯ್ಯ ಎನಗೆ, ನಿಮ್ಮ ಚಿತ್ತ ಇರಿಸಯ್ಯ. ಅಂದರೆ ನನಗೆ ಈ ನನ್ನ ಚಿತ್ತವನ್ನಿದೆಯಲ್ಲ, ಈ ಚಿತ್ತವನ್ನು ಬದಲಾಯಿಸಿ ನಿಮ್ಮ ಚಿತ್ತವನ್ನು ನನ್ನಲ್ಲಿ ಇಡು. ನಿಮ್ಮ ಚಿತ್ತ ಅಂದರೆ ನಿನ್ನನ್ನೇ ಧ್ಯಾನಿಸುವಂಥದ್ದು, ನಿನ್ನನ್ನೇ ಧ್ಯಾನಿಸುವಂಥ ನಿಮ್ಮ ಚಿತ್ತವನ್ನು ಇರಿಸಯ್ಯ. ಅನುಪಮ ಸುಖ ಶರಣರಲ್ಲಿ ಇರಿಸಯ್ಯ ಕೂಡಲ ಸಂಗಮ ದೇವ.
ಈ ಮನೋವಿಕಾರ ಇದೆಯಲ್ಲ, ಈ ಕಾಯ ವಿಕಾರ ಇದೆಯಲ್ಲ, ಈ ಇಂದ್ರಿಯ ವಿಕಾರ ಇದೆಯಲ್ಲ, ನನ್ನನ್ನು ಸುತ್ತಿಸಿ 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 ಸುಳಿದು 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 ನನ್ನನ್ನು ಸಿಕ್ಕಿಸ್ತಾನೇ ಇದೆ, ಸುಳಿಯಲ್ಲಿ ಸಿಲುಕಿಸ್ತಾನೇ ಇದೆ, ಸಿಲುಕ್ತಾನೇ ಇದ್ದೀನಿ, ಸುಳಿಯಲ್ಲಿ ಸಿಕ್ಕಾಕೋತಾನೇ ಇದ್ದೀನಿ. ನನಗೆ ಈ ಚಿತ್ತ, ನನ್ನ ಕೈನಲ್ಲಿ ಈ ಚಿತ್ತವನ್ನು ಗೆಲ್ಲೋಕ್ಕಾಗೋದಿಲ್ಲ, ಈ ಚಿತ್ತನ ಬೇಕಾದ್ರೆ ಬದಲಾಯಿಸ್ಬಿಡಪ್ಪ, ನಿಮ್ಮ ಈ ಚಿತ್ತ ನಿಮ್ಮನ್ನೇ ಹರಸುವಂತೆ ಮಾಡು, ನಿನ್ನನ್ನೇ ಧ್ಯಾನಿಸುವಂತೆ ಮಾಡಪ್ಪ. ಈಗಾದ್ರೂ ಕೂಡ ಈ ಚಿತ್ತವನ್ನಂದರೆ ನನ್ನ ಮನಸ್ಸನ್ನು ಬದಲಾಯಿಸಪ್ಪ, ನನಗೆ ಅನುಪಮ ಸುಖವನ್ನು ಶರಣರಲ್ಲಿ ಹಿರಿಸಯ್ಯ ಕೂಡಲ ಸಂಗಮದೇವ, ಇದೇ ವರವನ್ನು ಬೇಡುವೆನಯ್ಯ, ನಾನಿನ್ನೇನು ಕೇಳೋದಿಲ್ಲಪ್ಪ, ಇದೊಂದು ವರ ಕೊಡಪ್ಪ ಕೂಡಲ ಸಂಗಮದೇವ, ಆಯ್ ನಿರಾಕಾರ ಶಿವನೇ, ಇದೊಂದು ವರನಾರ ಕೊಡಪ್ಪ ನೀನು, ಈ ಚಿತ್ತವನ್ನು ನನಗೆ ಹಿಡ್ಕೊಳ್ಳೋವಂಥ ಒಂದು ಶಕ್ತಿಯನ್ನು ಕೊಡು, ನಿನ್ನ ಧ್ಯಾನವನ್ನೇ ಮಾಡಬೇಕು, ಇದು ಇಂಥದ್ದೊಂದು ವರ ಕೊಡಪ್ಪ ಅಂತ ಹೇಳ್ಬಿಟ್ಟು ಬಸವಣ್ಣನವರು ಈ ಇಂದ್ರಿಯಗಳ ವಿಕಾರಗಳ ಬಗ್ಗೆ ಆ ದೇವರಲ್ಲಿ ಶಿವನಲ್ಲೇ ಮೊರೆ ಹೋಗ್ತಾರೆ ನೋಡ್ರಿ. ಬೆಳೆವ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲೀಯದು ಎಚ್ಚರಲೀಯದು, ಎನ್ನ ಅವಗುಣವನ್ನು ಕಿತ್ತು ಸಲಹಯ್ಯ, ಎನ್ನ ಅವಗುಣವ ಎನ್ನುವಂತಹ ಕಸವನ್ನು ಕಿತ್ತು ಸಲಹಯ್ಯ ಲಿಂಗ ತಂದೆ, ಸುಳಿ ಒಡೆದು ಬೆಳೆಯುವೆನು ಕೂಡಲ ಸಂಗಮದೇವ. ನನ್ನಲ್ಲಿ ಕಸ ತುಂಬಿಕೊಂಡು ಬಿಟ್ಟಿದೆ. ಈ ಬೆಳೆವ ಭೂಮಿಯಲ್ಲೊಂದು ಪ್ರಣಯದ ಕಸ ಹುಟ್ಟಿ ತಿಳಿಯಲೀಯದು ಎಚ್ಚರಲೀಯದು, ಎನ್ನ ಅವಗುಣವೆಂಬ ಕಸವನ್ನು ಕಿತ್ತು ಸಲಹಯ್ಯ ಲಿಂಗ ತಂದೆ, ಸುಳಿಯೊಡೆದು ಬೆಳೆಯುವೆನು. ನನ್ನಲ್ಲಿ ಕಸನೇ ತುಂಬ್ಕೊಂಡ್ಬಿಟ್ಟಿದ್ಯಪ್ಪ, ಬರೀ ಕಳೆನೇ ಇದೆ, ಈ ಕಳೆಯನ್ನೆಲ್ಲ ಕಿತ್ತರೆ ಮಾತ್ರನೇ ಬೆಳೆ ಬರೋದು, ನಾನು ಬೆಳೆಯೋಕ್ಕೇ ಬಿಡ್ತಾ ಇಲ್ಲ. ಈ ಕಸ ನನ್ನಲ್ಲಿರ್ತಕ್ಕಂಥ ಈ ಕಸ ನನ್ನನ್ನು ಬೆಳಿಲಿಕ್ಕೇ ಬಿಡ್ತಾ ಇಲ್ಲ, ಬರೀ ತುಂಬಿಕೊಂಡ್ಬಿಟ್ಟಿದೆ, ವಿಷಯಾದಿಗಳು ನನ್ನಲ್ಲಿ ತುಂಬಿಕೊಂಡ್ಬಿಟ್ಟಿದ್ದಾವೆ. ಈ ಕಳೆಯನ್ನೆಲ್ಲ ತೆಗಿಯಪ್ಪ ತಂದೆ, ಈ ಕಳೆಯನ್ನೆಲ್ಲ ನೀನು ಕಿತ್ತರೆ ನಾನು ಮತ್ತೆ ಸುಳಿ ಹೊಡೆದು ಬೆಳಿತೀನಿ ಅಂತ ಹೇಳಿ ಬಸವಣ್ಣನವರು ಆ ಶಿವನನ್ನು ಕೋರ್ಕೊಳ್ತಾ ಇದ್ದಾರೆ. ಅದರಿಂದ ಪ್ರತಿಯೊಬ್ಬ ಮಹಾತ್ಮನೂ ಕೂಡ, ಪ್ರತಿಯೊಬ್ಬ ಮಾನವನೂ ಕೂಡ, ಪ್ರತಿಯೊಬ್ಬ ಸಾಮಾನ್ಯನೂ ಕೂಡ ಈ ಒಂದು ಹರಿಷಡ್ ವರ್ಗಗಳನ್ನು, ಮನಸ್ಸನ್ನು ಗೆಲ್ಲುವಂಥದ್ದು, ಅವನ್ನು ಹತೋಟಿಯಲ್ಲಿ ಇಟ್ಕೊಳ್ಳುವಂಥದ್ದು ನಮ್ಮೆಲ್ಲರ ಪ್ರಯತ್ನ ಆಗಬೇಕು. ಆ ಪ್ರಯತ್ನಕ್ಕೆ ನಾವು ಸಕ್ಸಸ್ ಆಗಬೇಕು ಅಂತಂದರೆ ಆ ಪ್ರಯತ್ನಕ್ಕೆ ಪರಮಾತ್ಮನ ಅನುಗ್ರಹ ಬೇಕೇ ಬೇಕು. ಆ ಪರಮಾತ್ಮನ ಅನುಗ್ರಹ ಇಲ್ಲದೆ ಯಾರೊಬ್ಬರೂ ಕೂಡ ಆಧ್ಯಾತ್ಮಿಕ ಸಾಧನೆಯನ್ನು, ಮೋಕ್ಷ ಸಾಧನೆಯನ್ನು ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ನಾವು ಸೋಲ್ತೀವಿ. ಆದ್ದರಿಂದ ನಾವು ಪ್ರತಿ ಕ್ಷಣದಲ್ಲೂ ಕೂಡ ಪರಮಾತ್ಮನನ್ನು, ಶಿವನನ್ನು ನಮ್ಮ ಸಹಾಯಕ್ಕೆ ಕರಿಬೇಕು, ಅವನ ನೆನಪಲ್ಲಿರಬೇಕು. ಬಾರಪ್ಪ ಬಾರಪ್ಪ, ನನಗೆ ಸ್ವಲ್ಪ ಸಹಾಯ ಮಾಡಬಾ, ನಮಗೆ ಸ್ವಲ್ಪ ಸಹಾಯ ಮಾಡಬಾ, ಹಿಂದಿನ ಜನ್ಮದ ಪಾಪಕರ್ಮಗಳು ನಮಗೆ ಕಾಡ್ತಾ ಇದ್ದಾವೆ ಬಾ, ಇವತ್ತಿನ ಜನ್ಮದ ಪಾಪಕರ್ಮಗಳು ನಮಗೆ ಕಾಡ್ತಾ ಇದ್ದಾವೆ ಬಾ, ಈ ಮನಸ್ಸನ್ನು ನಾನು ಹಿಡಿದಿಡೋಕ್ಕಾಗ್ತಾ ಇಲ್ಲ, ನನಗೆ ಸ್ವಲ್ಪ ಸಹಾಯ ಮಾಡು, ಈ ಇಂದ್ರಿಯಗಳ ವಿಕಾರವನ್ನು ನಾನು ತಡಿಲಿಕ್ಕಾಗ್ತಾ ಇಲ್ಲ ಬಾ, ಈ ನನ್ನ ಬುದ್ಧಿಯನ್ನು ಸ್ವಚ್ಛ ಮಾಡು, ನನ್ನ ಮನಸ್ಸನ್ನು ಸ್ವಚ್ಛ ಮಾಡು, ನನ್ನ ಶರೀರವನ್ನು ಸ್ವಚ್ಛ ಮಾಡು, ನನ್ನ ಆತ್ಮವನ್ನು ಪವಿತ್ರ ಮಾಡು. ಹೀಗೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಆ ಶಿವನನ್ನು ನಾವು ನಮ್ಮ ನೆರವಿಗೆ ಕರಿತಾ ಇದ್ದರೆ ಖಂಡಿತಲ್ಲೂ ಕೂಡ ಅವನು ಬಂದೇ ಬರ್ತಾನೆ. ನಮ್ಮ ಆಧ್ಯಾತ್ಮಿಕ ಸಾಧನೆ ಹಾಗೆ ಆಗುತ್ತೆ, ನಮ್ಮ ಮುಕ್ತಿ ಸಾಧನೆಯ ಕೂಡ ಅದು ಜೊತೆ ಜೊತೆಗೆ ಹಾಗೇ ಆಗುತ್ತೆ.
ಸತ್ಯ ಮತ್ತು ಜ್ಞಾನ ಇಲ್ಲದ ಹಿರಿಯರು ಮತ್ತು ಸ್ವಾಮಿಗಳು ಸಮಾಜಕ್ಕೆ ಬುದ್ಧಿ ಹೇಳಬಹುದೇ?
ಸತ್ಯ ಮತ್ತು ಜ್ಞಾನ ಇಲ್ಲದ ಯಾರೇ ಹಿರಿಯರಾಗಲಿ, ಗುರುಗಳಾಗಲಿ, ರಾಜಕಾರಣಿಗಳಾಗಲಿ, ಯಾರೊಬ್ಬರೂ ಕೂಡ ಸಮಾಜಕ್ಕೆ ಬೋಧನೆ ಮಾಡಬಾರ್ದು ಅಂತ ಹೇಳ್ತಾರೆ ನಮ್ಮ ಶರಣರು. ಬೋಧನೆ ಮಾಡಬೇಡ್ರಿ ನೀವು. ನೀವು ದೊಡ್ಡ ಗುರುಸ್ಥಾನದಲ್ಲಿರಬಹುದು, ಅಧಿಕಾರಿ ಇರ್ಬೋದು, ರಾಜಕಾರಣಿ ಇರಬಹುದು, ಅಥವಾ ಹಿರಿಯರಿರಬಹುದು, ಪದವಿಯಲ್ಲಿ ಹಿರಿಯರಿರಬಹುದು. ನೀವು ಬುದ್ಧಿವಾದವನ್ನು ಸಮಾಜಕ್ಕೆ ಹೇಳಬೇಡಿ ಅಂತಾರೆ ಶರಣರು. ಯಾಕೆ ಅಂತಂದರೆ ನೀವೇ ಸರಿ ಇಲ್ಲ, ನಿಮ್ಮಲ್ಲೇ ಕಸ ತುಂಬಿಕೊಂಡಿದ್ದೀರಾ, ಇನ್ನು ಜಗತ್ತಿನ ಜನಕ್ಕೆ ಏನು ಪರಿಹಾರ ಕೊಡ್ತೀರಾ? ನಿಮ್ಮಿಂದ ಏನು ಈ ಸಮಾಜ ಕಲೀತದೆ? ಆದ್ದರಿಂದ ನೀವು ಯಾರೂ ಕೂಡ ಸಮಾಜವನ್ನು ತಿದ್ದುವಂತಹ, ಸಮಾಜಕ್ಕೆ ಬುದ್ಧಿಯನ್ನು ಹೇಳುವಂತಹ ಗೋಜಿಗೆ ನೀವು ಹೋಗಬೇಡಿ. ಮೊದಲು ನೀವು ಸರಿ ಹೋಗ್ರಿ ಅಂತ ಹೇಳ್ತಾರೆ. ನೀವು ಸರಿ ಹೋಗ್ರಿ. ಯೇಸು ಕ್ರಿಸ್ತ ಒಂದು ಕಡೆ ಹೇಳಲ್ವಾ, ಮೊದಲು ಬೇರೆಯವರ ಕಣ್ಣಿನಲ್ಲಿ ಇರುವಂತಹ ಗಲೀಜನ್ನು ನೀವು ಗುರುತಿಸಿ ಹೇಳುವ ಮೊದಲು ನಿನ್ನ ಕಣ್ಣಿನಲ್ಲಿರುವ ಕಸವನ್ನು ಕ್ಲೀನ್ ಮಾಡ್ಕೋ, ಆವಾಗ ಬೇರೆಯವ್ರದ್ದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಬಸವಾದಿ ಶಿವಶರಣರು ಸಹ, BASAVANNA ರು ಸಹ ಹೇಳ್ತಾರೆ ಅಂಥ ಜನಗಳಿಗೆ, ನೋಡ್ರಪ್ಪ, ನೀವು ಯಾರಿಗೂ ಬುದ್ಧಿ ಹೇಳಕ್ಕೆ ಹೋಗ್ಬೇಡಿ, ತಿಳುವಳಿಕೆ ಹೇಳಕ್ಕೆ ಹೋಗ್ಬೇಡ್ರಿ. ಲೋಕದ ಡೊಂಕ ನೀವು ಏಕೆ ತಿದ್ದುವಿರಿ?
ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ನೆರೆಮನೆಯ ದುಃಖಕ್ಕೆ ಹೊಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಲೋಕದ ಡೊಂಕು ಬಗ್ಗೆ ನೀವು ಮಾತಾಡ್ತೀರಿ, ಅದನ್ನು ಸರಿಪಡಿಸ್ತೀವಿ, ಸಮಾಜ ಸುಧಾರಕರು ಅಂತ ಹೇಳ್ತೀರಿ, ನಾವು ಲೋಕನಾಯಕರು ಅಂತ ಹೇಳ್ತೀವ್ರಿ. ನೀವು ಬಿರುದಾವಳಿಗಳನ್ನ ಇಟ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ನೀವು ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ಮನ, ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ತನುವ ಸಂತೈಸಿಕೊಳ್ಳಿ ಅಂತಂದ್ರೆ ಅರ್ಥ ಏನು ಅಂತಂದರೆ, ನಿಮ್ಮ ಮನಸ್ಸೇ ಸರಿಯಿಲ್ಲ, ನಿಮ್ಮ ಮನಸ್ಸು ಅನೇಕ ವಿಕಾರಗಳಿಂದ ತುಂಬಿದೆ, ಕಸದಿಂದ ತುಂಬಿದೆ. ನಿಮ್ಮ ತನು, ನಿಮ್ಮ ಮನ, ನಿಮ್ಮ ಬುದ್ಧಿ, ನಿಮ್ಮ ಭಾವ, ನಿಮ್ಮ ಆತ್ಮ, ನಿಮ್ಮ ಶರೀರ ಎಲ್ಲವೂ ಕೂಡ ಕಸ ತುಂಬಿಕೊಂಡಿದ್ರೆ, ವಿಕಾರ ವಿಕಾರ ವಿಷಯಾದಿ ವಿಕಾರಗಳನ್ನು ನೀವು ತುಂಬಿಕೊಂಡಿದ್ದೀರಾ. ಆ ವಿಷಯಾದಿ ವಿಕಾರಗಳಿಂದ ನೀವು ಬೇರೆ ಜನಗಳಿಗೆ ಏನು ತಿಳುವಳಿಕೆ ಕೊಡಬಲ್ಲರಿ? ನಿಮ್ಮಿಂದ ಏನು ಪರಿಣಾಮ ಆಗುತ್ತೆ? ನಿಮ್ಮಿಂದ ಏನು ಒಳ್ಳೆಯದಾಗುತ್ತೆ? ಆದ್ದರಿಂದ ಯಾರು ಪರಿಶುದ್ಧ ಆತ್ಮರಲ್ಲವೋ, ಯಾರು ಪರಿಶುದ್ಧ ಹೃದಯದವರಲ್ಲವೋ, ಯಾರು ಪರಿಶುದ್ಧ ಬುದ್ಧಿಯವರಲ್ಲವೋ, ಯಾರು ಪರಿಶುದ್ಧ ಮನಸ್ಸಿನವರಲ್ಲವೋ, ನೀವ್ಯಾರೂ ಕೂಡ ಸಮಾಜವನ್ನು ತಿದ್ದುವಂತಹ ಕೆಲಸಕ್ಕೆ ನೀವು ಹೋಗೋಕ್ಕೆ ಹೋಗಬೇಡಿ, ಬುದ್ಧಿವಾದ ಹೇಳೋಕ್ಕೆ ಹೋಗಬೇಡಿ. ಅವರು ಹೇಳ್ತಾರೆ ಮುಂದುವರೆದು, ಅಂತರಂಗ ಶುದ್ಧಿ ನಂತರ ಬಹಿರಂಗ ಶುದ್ಧಿ ಅಂತಾರೆ. ಮೊದಲು ನಿಮ್ಮ ಅಂತರಂಗವನ್ನು ಸರಿಪಡಿಸ್ಕೊಳ್ಳಿ, ನಿಮ್ಮ ಅಂತರಂಗವನ್ನು ಶುದ್ಧಿಪಡಿಸ್ಕೊಳ್ಳಿ, ಆಮೇಲೆ ನಿಮಗೆ ಬಹಿರಂಗದ ಶುದ್ಧಿ ಹೆಂಗೆ ಮಾಡಬೇಕು ಅಂತ ಗೊತ್ತಾಗುತ್ತೆ. ನಿಮ್ಮ ಹೃದಯದಲ್ಲಿ, ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಆತ್ಮದಲ್ಲೇ ಕಸ ತುಂಬಿಕೊಂಡು ನಾನು ಕಸ ಗುಡಿಸ್ತೀನಿ ಅಂತಂದರೆ ಅದೊಂದು ಬೂಟ ಹಾಡಿಕೆ ಆಗುತ್ತೆ ಅಷ್ಟೇ. ಕ್ಯಾಮ್ರಾಮನ್ ಕರೆದು ಕಸ ಗುಡಿಸ್ತೀವಿ, ನಾಳೆ ದಿನ ಪೇಪರಲ್ಲಿ ಬರ್ತದೆ ಅಂತ ಹೇಳ್ಬಿಟ್ಟು ನಮ್ಮ ಸ್ವಚ್ಛ ಭಾರತ್ ಪ್ರೋಗ್ರಾಮ್ನಲ್ಲಿ ಕೆಲವರಂತೂ 4-5 ಕಡೆ ಗುಡಿಸಿದ್ದು ಗುಡಿಸಿದ್ದೆ. ಇವರೇ ಒಂದಷ್ಟು ಚಾಕ್ಲೇಟ್ ತಿಂದ್ಬಿಡೋದು, ಅಲ್ಲಿ ಹಾಕ್ಬಿಡೋದು, ಪರಕೆ ತಗೊಂಡೋದು ಹಿಂಗಂದು ನಾಳೆ ಬೆಳಗ್ಗೆ ಪೇಪರಲ್ಲಿ ಬಂತು, ಅವ್ರ ಕೆಲಸ ಮುಗೀತು. ಅವ್ರ ಕೆಲಸ ಏನು? ಪೇಪರಲ್ಲಿ ಬರಬೇಕು, ಸುದ್ದಿನಲ್ಲಿ ಬರಬೇಕು. ಆ ಸುದ್ದಿ ಮಾಧ್ಯಮದವ್ರಿಗೂ ಒಂದಿಷ್ಟು ಏನಾರು ಕೊಟ್ಟಿರ್ತಾರೆ, ಇವರು ಪ್ರಚಾರ ತಗೊಂಡು ಮನೆಗೆ ಹೋಗ್ಬಿಡ್ತಾರೆ. ಇಂತಹ ಒಂದು ಬೂಟಾಟಿಕೆಯಿಂದ, ಇಂತಹ ಒಂದು ನೀತಿಗಳಿಂದ ಏನು ಪರಿವರ್ತನೆ ಆಗೋದಿಲ್ಲ. ಆದ್ದರಿಂದ ನೀವು ಯಾರೂ ಕೂಡ ಸಮಾಜಕ್ಕೆ ಬುದ್ಧಿ ಹೇಳಬೇಡ್ರಿ. ನೀವು ಊರಿನ ಹಿರಿಯರಾಗಿರಿ ಅಥವಾ ಧರ್ಮಗುರುಗಳಾಗಿರಿ, ರಾಜಕಾರಣದಲ್ಲಿ ಯಾವುದೇ ಉನ್ನತ ಸ್ಥಿತಿಯಲ್ಲಿರಿ, ಅಧಿಕಾರದಲ್ಲಿರಿ, ಏನೇ ಆಗಿರಿ, ನಿಮ್ಮ ಅಂತರಂಗ ಬಹಿರಂಗ ಎರಡೂ ಕೂಡ ಏಕವಾಗಿರಬೇಕು. ನಿಮ್ಮ ನಡೆ ನುಡಿ ಶುದ್ಧವಾಗಿರಬೇಕು, ನುಡಿದಂತೆ ನಡೆಯಬೇಕು, ನಡೆದಂತೆ ನುಡಿಯಬೇಕು. ನೀವೇ ಡಬಲ್ ಗೇಮ್ ಮಾಡ್ತೀರಾ, ನೀವಿನ್ನೇನು ಜಗತ್ತಿಗೆ ಬುದ್ಧಿ ಹೇಳಕ್ಕೆ ಹೋಗ್ತೀರಾ ಅಂತ ಹೇಳ್ಬಿಟ್ಟು BASAVANNA ಅವ್ರು ಹೇಳ್ತಾರೆ ಒಂದು ಕಡೆ.
ಆನೆಯನ್ನು ಏರಿಕೊಂಡು ಹೋದಿರೇ ನೀವು, ಕುದುರೆಯನ್ನು ಏರಿಕೊಂಡು ಹೋದಿರೇ ನೀವು, ಕುಂಕುಮ ಕಸ್ತೂರಿ ಪೂಸಿಕೊಂಡು ಹೋದಿರೇ ನೀವು, ಅಣ್ಣ ಸತ್ಯದ ನಿಲುವನ್ನು ಹರಿಯದೆ ಹೋದಿರಲ್ಲ, ಸದ್ಗುಣವೆಂಬ ಫಲವನ್ನು ಬಿತ್ತದೆ ಬೆಳೆಯದೆ ಹೋದಿರಲ್ಲ, ಅಹಂಕಾರವೆಂಬ ಸದಗಜ ಮದವನ್ನೇರಿ ವಿಧಿಗೆ ಗುರಿಯಾಗಿ ನೀವು ಹೋದಿರಲ್ಲ, ನಮ್ಮ ಕೂಡಲ ಸಂಗನ ದೇವನನ್ನು ಹರಿಯದೆ ನರಕಕ್ಕೆ ಭಾಜನರಾದಿರಲ್ಲ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದರೆ, ನೀವು ವೇಷಧಾರಿಗಳಾಗಿ ಏನು ಕುಂಕುಮ ಕಸ್ತೂರಿ ಪೂಸಿಕೊಂಡು ವೈಟ್ ಡ್ರೆಸ್ ಹಾಕ್ಕೊಳ್ಳೋರು ಹಾಕ್ಕೊಳ್ತಾರೆ, ಕೆಂಪು ಡ್ರೆಸ್ ಹಾಕ್ಕೊಳ್ಳೋರು ಹಾಕ್ಕೊಳ್ತಾರೆ, ದಾಡಿ ಬಿಡೋರು ಬಿಡ್ತಾರೆ, ಮೇಲೆ ಜುಟ್ಟು ಕಟ್ಟೋರು ಕಟ್ತಾರೆ, ರುದ್ರಾಕ್ಷಿ ಹಾಕೋರು ಹಾಕ್ಕೊಳ್ತಾರೆ, ಮೈಗೆಲ್ಲ ಗಂಧ ಬಳ್ಕೊಳ್ಳೋರು ಬಳ್ಕೊಳ್ತಾರೆ, ಕುಂಕುಮ ಬಳ್ಕೊಳ್ಳೋರು ಬರ್ಕೊಳ್ತಾರೆ. ಇವೆಲ್ಲ ವೇಷಧಾರಿ. ಈ ವೇಷಗಳನ್ನು ಹಾಕಿಕೊಂಡು ನೀವು ಜಗತ್ತಿಗೆ ಬುದ್ಧಿ ಹೇಳಕ್ಕೆ ಹೋದರೆ ಹೊರತು ನಿಮಗೇನು ತಿಳಿದಿಲ್ಲ. ನೀವೆಲ್ಲರೂ ಸದ್ಗುಣವನ್ನು ಬಿತ್ತಲೂ ಇಲ್ಲ, ಬೆಳೆಲೂ ಇಲ್ಲ. ನೀವು ಸದಗಜ ಮದವನ್ನು ಏರಿ, ಅಂದರೆ ನೀವು ಮದ ಏರಿರ್ತಕ್ಕಂಥ ಆ ಒಂದು ಆನೆಯನ್ನು ಏರ್ಕೊಂಡು ಹೋದರೆ ಹೊರತು ಕೊನೆಗೆ ನಿಮ್ಮ ಸ್ಥಿತಿಗತಿಗಳು ಏನಾಯಿತು ಅಂತಂದರೆ ವಿಧಿಗೆ ಗುರಿಯಾಗಿ ಹೋದಿರಿ ನೀವು ಅಷ್ಟೇ, ಏನೂ ಆಗಲಿಲ್ಲ. ಆ ವಿಧಿಗೆ ಗುರಿಯಾಗಿ ನೀವು ಹುಟ್ಟು ಸಾವುಗಳಿಗೆ ಒಳಗಾದರೆ ಹೊರತು ನಿಮ್ಮಿಂದ ಏನೇನೂ ಆಗಲಿಲ್ಲ. ನೀವೆಲ್ಲರೂ ನರಕಕ್ಕೆ ಭಾಜನರಾದಿರಿ ಅಷ್ಟೇ, ನೀವೇ ಸ್ವರ್ಗಕ್ಕೆ ಭಾಜನರಾಗಲಿಲ್ಲ. ಸುಮ್ಮನೆ ಹೇಳ್ಕೊಂಡ್ರು ಏನೋ ಸಮಾಜ ಸುಧಾರಕರ ಥರ ಶೋ ಮಾಡಿದ್ರಿ, ಇನ್ಯಾವುದೋ ರೀತಿಯಲ್ಲಿ ನಾನು ಅವತಾರ ಪುರುಷ ಅನ್ನೋ ರೀತಿಯಲ್ಲಿ ಶೋ ಮಾಡಿದ್ರಿ, ನಾನು ಜಗದ್ಗುರು ಅನ್ನೋ ರೀತಿಯಲ್ಲಿ ಶೋ ಮಾಡಿದ್ರಿ, ನಾನೊಬ್ಬ ಅತ್ಯಂತ ಸಾಧಕ ಅಂತ ಹೇಳಿಬಿಟ್ಟು ನನ್ನಲ್ಲಿ ಬಹಳ ಶಕ್ತಿ ಇದೆ, ನನಗೆ ಅರಿವಿದೆ, ನಾನು ಭಗವಂತನ ಪ್ರತಿನಿಧಿ ಅನ್ನೋ ರೀತಿಯಲ್ಲಿ ಭಗವಂತನಿಗೂ ಅಂತ ಹೆಚ್ಚು ನೀವೇ ಹೊಗಳಿಸ್ಕೊಂಡ್ರಿ, ಭಗವಂತನ ಸ್ಥಾನದಲ್ಲಿ ನೀವೇ ನಿಂತ್ಕೊಂಡು ಬಿಟ್ರಿ, ಜನಗಳಿಗೆ ಯಾಮಾರಿಸಿದ್ರಿ, ಪಾದ ಪೂಜೆ ಮಾಡಿಸ್ಕೊಂಡ್ರಿ, ಮೆರವಣಿಗೆ ಮಾಡಿಸ್ಕೊಂಡ್ರಿ, ಎಲ್ಲ ಮಾಡಿಸ್ಕೊಂಡ್ರಿ ನೀವು. ಆದರೆ ಕೊನೆಗೆ ಆಗಿದ್ದ ರಿಸಲ್ಟ್ ಏನು ಅಂತಂದರೆ ನರಕಕ್ಕೆ ಭಾಜನರಾದಿರಿ ಅಷ್ಟೇ. ನಿಮಗೆ ಪ್ರಾಪ್ತಿ ಆಗಿದ್ದು ನಿಮಗೆ ಆ ನರಕ ಅಷ್ಟೇ, ನಿಮಗೆ ಯಾವ ಕಾರಣಕ್ಕೂ ಒಳ್ಳೇದಾಗಲಿಲ್ಲ. ಯಾಕೆಂದರೆ ನೀವು ಸದ್ಗುಣಗಳನ್ನು ಬಿತ್ತಿ ಬೆಳಿಲೇ ಇಲ್ಲ. ಆದ್ದರಿಂದ BASAVANNA ವ್ರು ಹೇಳ್ತಾರೆ, ಯಾವ ಕಾರಣಕ್ಕೂ ಇಂತಹ ವೇಷಧಾರಿ ನಾಟಕ ಆಡುವವರಿಗೆ, ಇಂಥ ಸಮಾಜ ಸುಧಾರಕರಿಗೆ ನಾವು ಸಮಾಜವೇ ನಮ್ಮ ಕಣ್ಣು ಅಂತಾರೆ, ಆದರೆ ಸಮಾಜವನ್ನೇ ಭಕ್ಷಣೆ ಮಾಡ್ತಾರೆ. ಇವರೆಲ್ಲರೂ ಕೂಡ ಒಂದು ರೀತಿಯ ಅಸುರರು, ಅಂದರೆ ಈ ಸಮಾಜವನ್ನೇ ತಿಂದು ತೇಗುವಂಥವ್ರು. ಆದ್ದರಿಂದ ಇಂಥವರಿಂದ ಏನೂ ಆಗೋದಿಲ್ಲ. ಎಚ್ಚರಿಕೆ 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 ಅಂತ ಹೇಳ್ಬಿಟ್ಟು ಬಸವಣ್ಣವ್ರು ಹೇಳ್ತಾರೆ. ಅದರಿಂದ ನಾವು ಯಾವುದೇ ವೇಷಭೂಷಣಗಳಿಗೆ, ಹಿರಿತನಕ್ಕೆ, ನಾನು ಹಿರಿಯ ಅಂತ ಹೇಳ್ತಾರೆ, ಹಿರಿತನಕ್ಕೆ ಅಥವಾ ಯಾವುದೇ ಸ್ವಾಮೀಜಿಗಳು ಅಂತ ಹೇಳ್ಕೊಳ್ಳೋವಂಥವ್ರಾಗಲಿ, ಅಥವಾ ನಾವು ಧರ್ಮಗುರುಗಳು ಅಂತ ಹೇಳ್ಕೊಳ್ಳೋದ್ರಲ್ಲಾಗಲಿ, ನಾವು ಜಗದ್ಗುರುಗಳು ಅಂತ ಹೇಳ್ಕೊಳ್ತಾರಲ್ಲ, ಇವರಿಗೆ ಹೆಚ್ಚು ಮಾನ್ಯತೆಯನ್ನು ಕೊಡಬೇಡ್ರಿ ಅಂತ ಹೇಳ್ಬಿಟ್ಟು 12ನೇ ಶತಮಾನದಲ್ಲೇ ಬಸವಾದಿ ಶಿವಶರಣರು ನಮಗೆ ಎಚ್ಚರಿಕೆ ಮಾತನ್ನು ಹೇಳಿದ್ದಾರೆ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.